ಎಸ್ ವೀಕ್ಷಕರೇ, ನಾವು ಗೂಂಡಾಗಳಾಗಬಹುದು. ಯಾಕಂದರೆ ಅಂಥ ಕಟ್ಟುನಿಟ್ಟಿನ ಒಂದು ಕಾನೂನು ಜಾರಿಯಾಗುವಂಥ ಎಲ್ಲ ಸಾಧ್ಯತೆಗಳಿದೆ. ಮೊನ್ನೆ we are Bhat ಹಾಗೂ ಪ್ರಭಾ ಬೆಳವಂಗಳ ಅವರ ವಿಚಾರದಲ್ಲಿ ಏನೆಲ್ಲ ಚರ್ಚೆಗಳಾಯಿತು ನೀವು ಕೇಳಿದ್ರಿ. ಇದಕ್ಕಿಂತ ಮೊದಲು ಈಗ ಎನ್ ಎ ಹರೀಸ್ ಅವರು ಜಾಯ್ನ್ ಆಗಿದ್ದಾರೆ. ಹರೀಸ್ ಅವರೇ, ಈಗ ಹೊಸ ತಿದ್ದುಪಡಿಯಿಂದಾಗಿ ಒಂದು ಆತಂಕ ಇದೆ ಎಲ್ರಿಗೂ ಕೂಡ. ಯಾಕಂದರೆ ಈಗ ಸಾಮಾಜಿಕ ತಾಣಗಳನ್ನು ಬಳಸುವಂಥ ರೀತಿ ಇದೆಯಲ್ಲ, ಆಮೇಲೆ ಯಾರಾದರೂ ಅಶ್ಲೀಲವಾದಂಥ ಪೋಸ್ಟ್ಗಳು ಇದ್ದರೂ ಕೂಡ ನಾವು ಅದನ್ನು ನೋಡಿ ಸಮ್ಟೈಮ್ಸ್ ಫ್ರೆಂಡ್ಸ್ಗಳಿಗೆ ಕಳಿಸುವಂಥ ಪ್ರಯತ್ನಗಳನ್ನು ಮಾಡ್ತೀವಿ. ನಮಗೆ ಅದು ಇಷ್ಟ ಇರೋದಿಲ್ಲ ನಿಜವಾಗಿ. ಆದರೆ ಎಂಥ ಒಂದು ಸ್ವೇಚ್ಛಾಚಾರ ಬಂದ್ಬಿಟ್ಟಿದೆ ಅಂತಂದರೆ
ಒಂದು ಮೊಬೈಲ್
ಆ ಸ್ಯಾಡಿಸ್ಟಿಕ್ ಮನೋಭಾವನೆ ಏನೋ ಗೊತ್ತಿಲ್ಲ, ಅಥವಾ ಅದನ್ನು ಮಾಡ್ಬೋದು ಅಪ್ರೂವ್ಡ್ ಅನ್ನೋ ರೀತಿಯೋ ಗೊತ್ತಿಲ್ಲ, ಬಟ್ ಅದು ಅಂಥವ್ರಿಗೂ ನಾಳೆ ಯಾವ ರೀತಿ ತೊಂದರೆಗಳುಂಟಾಗ್ಬೋದು ಅಂತ.
ಸರ್, ಒಂದು ಒಳ್ಳೆ ಕಾನೂನನ್ನ ಇನ್ನೂ ಸ್ವಲ್ಪ ಬಲಪಡಿಸುವಂಥ ಒಂದು ಕೆಲಸ ಇವತ್ತು ಆಗ್ತಾ ಇದೆ. Don't you, ನಿಮಗೂ ಅನ್ಸಲ್ವಾ ಇದು ನಿಲ್ಲಿಸಬೇಕು ಅಂತ?
ಖಂಡಿತ ಖಂಡಿತ ಖಂಡಿತ.
ಯಾಕೆಂದರೆ ಏನು ಬೇಕು ಅದು ನೋಡೋಕ್ಕೆ ಪುರ್ಸೊತ್ತಿಲ್ಲ ಇಲ್ಲಿ ನಮಗೆ.
ಓಕೆ
ಈ ಬೇಡದೇ ಇರೋದನ್ನ ಯಾಕೆ ಅಟ್ಯಾಚ್ಮೆಂಟ್ ಮಾಡಬೇಕು?
ಓಕೆ.
ಆಮೇಲೆ ಏನಾಗಿದೆ ಈಗ ಫೇಸ್ಬುಕ್ಕು, ಈ ಇಂಟರ್ನೆಟ್ಟು, ಇದು ಎಲ್ರಿಗೂ ಮಕ್ಳಿಗೂ ಕೂಡ ಸುಲಭವಾಗಿ ಹೋಗೋಕ್ಕಾಗುವಂಥದ್ದು, ನೋಡೋಕ್ಕಾಗುವಂಥ ಇದು.
ಆಮೇಲೆ ನಾವು ಫೇಸ್ಬುಕ್ಕಲ್ಲಿ ಓಪನ್ ಮಾಡಿದ್ರೆ ಹೇಗಿರುತ್ತೆ ಅಂದರೆ ಆ ನಾಯಕ ನಾಯಕಿಯರು ಅಥವಾ ಸಿನಿಮಾ ಸುಮ್ಮನೆ ಏನೇನೋ ಒಂದು ರೀತಿಯಲ್ಲಿ.
ಅಲ್ಲ ಸುಮ್ಮನೆ ಏನೇನು ಅಲ್ಲ, it is vulgar, ತುಂಬ ವಲ್ಗರ್ ಇರುತ್ತೆ. ಪ್ಲಸ್ ಬೇಕು ಅಂತೇಳಿ ಕೆಲವ್ರ ಬಗ್ಗೆ ಏನು ಬೇಕು ಏನು ಬೇಕಾದರೂ ಮಾಡೋಕ್ಕಾಗುತ್ತೆ ಅಂತೇಳಿ ಅದನ್ನು ಮಾಡುವಂಥದ್ದು.
ಕೆಟ್ಟದಾಗಿದೆ.
See, it is by chance ಯಾರೋ ಒಂದ್ಸರಿ ಅಟ್ಯಾಚ್ ಮಾಡಿಬಿಟ್ರು, ಮಾಡಿದರೆ ಅವ್ರಿಗೆ ಗೂಂಡಾ ಆ್ಯಕ್ಟ್ ಹಾಕಲ್ಲ.
ಹ್ಞೂ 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 okay.
ಪದೇ ಪದೇ ಮಾಡೋರ್ನ ಅದರಲ್ಲಿ ಹಾಕುವಂಥದ್ದು. See, who is a repeated offence ಮಾಡ್ತಾನೆ.
ಹ್ಞೂ
ಈಗ ನಾವು ಗೊತ್ತಿಲ್ಲದೆ ಒಂದ್ಸರಿ ಫೇಸ್ಬುಕ್ ಓಪನ್ ಆದಾಗ ಎಲ್ಲೋ ಒಂದು ಪ್ರೆಸ್ ಆಗಿ ಅಟ್ಯಾಚ್ ಆಗೋದ್ರೆ ನಿಮ್ಮನ್ನ ಹಿಡಿದು ಒಳಗಡೆ ಹಾಕುವಂಥ ಪರಿಸ್ಥಿತಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಉದ್ದೇಶ ಏನು ಅನ್ನೋದು ನೋಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮೆಲ್ಲ ಫೇಸ್ಬುಕ್ಕಲ್ಲಿ ಕೆಲವು ಕಮೆಂಟ್ಸ್ ನೋಡ್ಬಿಟ್ರೆ ನಮಗೆ ಬೇಜಾರಾಗ್ಬೇಕು, ಆ ಥರ ಕಮೆಂಟ್ಸ್ ಮಾಡಿಬಿಡ್ತಾರೆ.
ಹ್ಞೂ ಹೌದು ಹೌದು ಹೌದು.
ನಾವು ಕೆಲವ್ರನ್ನ ಕರೆಸಿ ಆಮೇಲೆ ಆ ಕಮೆಂಟ್ ಮಾಡಿರೋ ಅಡ್ರೆಸ್ ಇರುತ್ತೆ, ಕರೆಸಿ ಕೇಳಿದ್ದೀವಿ, ಅಲ್ಲಪ್ಪ ನೀನು ನನಗೆ ನೋಡಿಲ್ಲ, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಏನಂತ ಹಾಕಿದ್ಯಾ ಇದನ್ನ, ದಯವಿಟ್ಟು ಹೇಳು, ಯಾರು ನಿನಗೆ ಇದಕ್ಕೆ ಪ್ರವೋಕ್ ಮಾಡಿದ್ದಾರೆ?
ಹ್ಞೂ ಗೊತ್ತಿಲ್ಲ. ಹ್ಞೂ ಹ್ಞೂ
ಅವನಿಗೇನೂ ಇಲ್ಲ, ಅವನು ಎಲ್ಲೋ ಏನೋ ಕೇಳ್ಬಿಟ್ಟು ಏನೋ ಸ್ಕೂಲ್ಗೆ ಹೋಗೋ ಹುಡುಗರು, ಕಾಲೇಜ್ಗೆ ಹೋಗೋ ಹುಡುಗರು. ಸೊ ನಾವು ಅವ್ರು ಕರೆದು ಹೇಳ್ತೀವಿ. So you can tell because they are students, they don't know. ಅವ್ರಿಗೆ ನಾವು ಏ ಇವ್ನು ಇದೇ ಕೆಲಸ ಮಾಡೋನು ಅಂತೇಳಿ ಅವನಿಗೆ ಪೊಲೀಸ್ ಅರೆಸ್ಟ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. So they have to, if it is if is a offender who is doing it repeatedly, ಅಂದರೆ ಅವ್ನ ಕೆಲಸನೇ ಇದು ಅಂತ ಹೇಳಿದಾಗ ಇದನ್ನ ಅದೇ ಅದೇ ಅದು ಎಲ್ಲದರಲ್ಲೂ ಇವನ್ ಇವತ್ತು ನೋಡಿ ರೇಪ್ ಬಗ್ಗೆ ಮೊರಲ್ ಆಫ್ the society ಭಾಳ ಇಳಿದೋಗಿದೆ. ನಾವೆಲ್ಲರೂ ನಾಚಿಕೆ ಪಡಬೇಕಾಗಿರುವಂಥ ಒಂದು ರೀತಿಯಲ್ಲಿ ಇವತ್ತು ಈ ಸಣ್ಣ ಮಕ್ಕಳಿಗೆ ಅದೂ ಏನು ನಾಲ್ಕು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ, ಆರು ವರ್ಷ, ಆಮೇಲೆ ತಂದೆನೇ ಇದು ಮಾಡೋದು, ಇವೆಲ್ಲ ನಮ್ಮ ಕೈಯಲ್ಲಿ ಸಹಿಸೋಕ್ಕಾಗುವಂಥದ್ದೇ ಅಲ್ಲ. ಆದರೆ ಏನು, ಇವರನ್ನ ಕರ್ಕೊಂಡು ಬಂದು ಕೂರಿಸಿ ಒಂದೇ ದಿವ್ಸಕ್ಕೆ ಬೇಲ್ ತಗೊಂಡು ಆಚೆ ಬಂದ್ಬಿಡ್ತಾರೆ ಇವರು.
ಹ್ಮ್
ಅದು ಕಾನೂನಲ್ಲಿ ಅಂಥದ್ದೇನು ಇಲ್ವೇ ಇಲ್ಲ. ಇವ್ರನ್ನ ಒಂದು ಸ್ವಲ್ಪ ಜಾಸ್ತಿ ದಿವಸ ಜೈಲಿಗೆ ಕಳಿಸೋದು, ಇವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡೋ, ಏನು ಪನಿಷ್ಮೆಂಟ್ ಕೊಡುವಂಥದ್ದಕ್ಕೆ ಅವಕಾಶನೇ ಇಲ್ಲ.
ಹ್ಮ್
ಬಟ್ ಈ ಕಾಯ್ದೆಯಲ್ಲಿ ಇವ್ರನ್ನ ಫಿಕ್ಸ್ ಮಾಡಿ ಇವ್ರನ್ನ ಕಳಿಸಿದ್ರೆ ಇವ್ರಿಗೆ ಸರಿಯಾದಂಥ ಒಂದು ಶಿಕ್ಷೆ ಸಿಗುತ್ತೆ.
ಹ್ಮ್ ಓಕೆ,
ಈಗ ಜೈಲಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಜನರನ್ನ ಹೊರಗಡೆ ಇಡಕ್ಕಾಗುತ್ತಾ?
ಕರೆಕ್ಟ್.
ದೊಡ್ಡ ಜೈಲ್ ಕಟ್ಟಬೇಕು ನಾವು. ಸಿ you have to, ಇದು ಜೈಲ್ ಕಟ್ಟೋದು
ಅಲ್ಲ, ಈಗ ಈ ಕಾಪಿ ಅಲ್ಲ ಕಾಪಿರೈಟ್ ವಿಚಾರಕ್ಕೆ ಬರುವಾಗ ಅಂದ್ರೆ ಈಗ ಇಲ್ಲಿ ನೋಡಿ ಒಂದು ಬರುತ್ತೆ, ದೃಶ್ಯ ಹಾಗೂ ಧ್ವನಿ ಮುದ್ರಿಕೆ ನಕಲು ಮಾಡುವವರು ಅಂತ. ಇಲ್ಲಿ ನನಗೆ ಒಂದು ಡೌಟ್ ಏನು ಬರ್ತಾ ಇದೆ ಅಂತಂದ್ರೆ, ಒಂದು ನಕಲು ಮಾಡ್ತೀವಪ್ಪ ನಾವು, ನಿಮ್ಮ ರಿಂಗ್ ಟೋನ್ ನಮ್ಗೆ ಕಳಿಸಿ ಅಂತೀನಿ, ಅದೂ ನಾಳೆ ಯಾಕೆ ಆಗೋದಿಲ್ಲ?
ಅಲ್ಲ. ಸಿ ನೋಡಿ, intentions are more important here.
ಅಲ್ಲ, ಅದನ್ನು ಫೈಂಡ್ ಔಟ್ ಮಾಡೋನು ಯಾರು?
ಅಲ್ಲ, ಅದನ್ನ ನೋಡಿ ಈಗ ಅಯ್ಯೋ ಏನು ಆಫೀಸರ್ ಇದ್ದಾರೆ ಇದನ್ನ ಮಾಡೋರು, ಎಲ್ಲರೂ ಇದನ್ನ ಇದನ್ನೇ ಹುಡ್ಕೊಂಡು ಹೋಗಿ ಮಾಡುವಂಥದ್ದೇನಾಗಲ್ಲ.
ಹ್ಮ್ ಹ್ಮ್
ಎಲ್ಲೋ ಒಂದೊಂದ್ಸರಿ ಯಾರು ಪಾಪ ಏನೋ ಗೊತ್ತಿಲ್ಲದೆ ಮಾಡಿರೋನ್ಗೂ ಶಿಕ್ಷೆ ಆಗ್ಬಹುದು, ಅದು ಇಲ್ಲ ಅಂತ ಹೇಳ ಹೇಳೋದಿಲ್ಲ ನಾನು.
ಹ್ಮ್ ಹ್ಮ್
ಬಟ್ ಆದರೆ ಇಂಥ ಕಾನೂನು ಸ್ವಲ್ಪ ಟೈಟಾಗಿರೋದು ಸ್ವಲ್ಪ ಒಳ್ಳೇದೇ ಅಂತ ನನ್ನ ಅನಿಸಿಕೆ.
ಎಸ್,
ಯಾಕೆಂದ್ರೆ ಅದು ಜನರಿಗೆ ಒಂದು ಭಯ ಬರುತ್ತೆ, ಬೇಡದೇ ಇರೋ ಬೇಕಾಗಿರೋ ಕೆಲಸ ಮಾಡೋಕ್ಕೆ ಪುರ್ಸೊತ್ತಿಲ್ಲದೆ ಇರುವಾಗ ಈ ಬೇಡದೇ ಇರೋ ಕೆಲಸ ಯಾಕೆ?
ಓಕೆ. ಹಾಗಿದ್ರೆ ರಂಗಾರೆಡ್ಡಿ ಅವರು, ನಿಮ್ಮ ಹತ್ರ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಮೊನ್ನೆ ಅಷ್ಟೇ we are Bhat ಹಾಗೂ ಪ್ರಭಾ ಬೆಳವಂಗಲ ವಿಚಾರದಲ್ಲಿ we are Bhat ಅವರು ಗುಂಡಾ ಕಾಯ್ದೆ ಅಡಿ ಅವರ ಬಂಧಿತರಾದರು.
ಬಂಧಿತರಾಗಿದ್ದಾರೆ,
ನಂತರ ಒಂದು ವಾದ ವಿವಾದಗಳು ಬಂತು. ಪ್ರಭಾ ಆ ಲೆಕ್ಕದಲ್ಲಿ ನೀವು ನೋಡಿದರೆ ಎಸ್ ನಿಜ, ಅದು ಅಶ್ಲೀಲವಾಗಿ ಹೇಳಿದ್ರು ಅನ್ನುವಂಥದ್ದು ಪ್ರಭಾ ಬೆಳವಂಗಲ ವಿಚಾರದಲ್ಲೂ ಕೂಡ ಬಂತು.
ಆಗಲೇಬೇಕಾಗಿತ್ತು.
ಇದನ್ನು ನೀವು ಯಾವ ರೀತಿ ಅದಕ್ಕೆ ವಿಶ್ಲೇಷಣೆ ಮಾಡ್ತೀರಿ?
ಅಲ್ಲಿ ಪ್ರಭಾ ಬೆಳವಂಗಲ ಅವರು ಹಾಕಿರ್ತಕ್ಕಂಥ ಫೇಸ್ಬುಕ್ಕಲ್ಲಿ ಹಾಕಿರ್ತಕ್ಕಂಥ ಬರಹ ಇದೆಯಲ್ಲ, ಅದರಲ್ಲಿ ಧಾರ್ಮಿಕ ಭಾವನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ನೋವಾಗುವಂಥ ಅಂಶ ಇಲ್ಲ.
ಹ್ಮ್ ಬಟ್ ಒಂದು ಸಮುದಾಯಕ್ಕಿತ್ತಲ್ವಾ?
ಸಮುದಾಯಕ್ಕೆ ಆಗಲಿ ಏನಂತ ಇದೆ, ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ, ಸಮಾನತೆಯ ಬಗ್ಗೆ ಮಾತಾಡ್ತಾರೆ, ಆಮೇಲೆ ಸ್ತ್ರೀಯರ ಶಿಕ್ಷಣದ ಬಗ್ಗೆ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಹಿಂಗೆಲ್ಲ ಮಾತಾಡೋದು ಯಾವ ಧರ್ಮಕ್ಕೆ ವಿಚಾರ?
ಅಲ್ಲ, ಒಂದು ಪೌರೋಹಿತ್ಯಶಾಹಿ ಅಂತ ಹೇಳುವಾಗ ಅದು ನೇರವಾಗಿ ಏನಂತಂದ್ರೆ ಆಲ್ರೆಡಿ ಎಲ್ಲ ನಮ್ಮ ಮೊದಲಿಂದ ಇದ್ದ ರೀತಿಯಲ್ಲಿ ಒಂದು ಬ್ರಾಹ್ಮಣ ಸಮುದಾಯವನ್ನೇ ಟಾರ್ಗೆಟ್ ಮಾಡೋದು ಮಾಡಿದ್ರು ಅನ್ನುವಂಥದ್ದು.
ಹ್ಮ್
ಆಮೇಲೆ ಈ ಪ್ರಗತಿಪರರಾಗಿ ಆಲೋಚನೆ ಮಾಡುವ ಅವರೆಲ್ಲರೂ ಕೂಡ ಅವರನ್ನು ಟಾರ್ಗೆಟ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಸಮುದಾಯ ಅಂತೇಳಿ.
ಅಲ್ಲ, ಅದು ನಿಜ. ಅದು ಯಾಕೆಂದ್ರೆ ಅದು ಶತಮಾನಗಳಿಂದ ಬಂದಿರತಕ್ಕಂಥದ್ದು.
ಹ್ಮ್
ನಾವು ಇದನ್ನ ರಿವರ್ಸ್ ಮಾಡಿದ್ರೆ ಅವ್ರು ನಮ್ಗೆ ಎಷ್ಟು ನೋವು ಕೊಟ್ಟವ್ರೆ?
ಹ್ಮ್
ಒಂದು ವರ್ಷ, ಎರಡು ವರ್ಷ ಅಲ್ಲ, ಐದು ಸಾವಿರ ವರ್ಷಗಳಿಂದ ಇಡೀ ಶೂದ್ರ ಸಮುದಾಯಕ್ಕೆ ಇಂಥ ಅಗಾಧವಾದ ನೋವು ಕೊಟ್ಟರನ್ಗೆ ಯಾವ ನರಕಕ್ಕೆ ಕಳಿಸಿ ಶಿಕ್ಷೆ ಕೊಡ್ಬೇಕು ನಾವು ಅಲ್ವಾ?
ಹ್ಮ್ ಓಕೆ.
ಇಂಥ ಸ್ಥಿತಿ ಇರುವಾಗ ಅವ್ರು ಹಂಗೆ ಕೇಳ್ಬೇಕಾದ್ದೇ ಇಲ್ಲ.
ಹ್ಮ್ ಹ್ಮ್
ಕುವೆಂಪು ಇದೇ ಮಾತು ಹೇಳಿದ್ರು, ಅವ್ರು ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ಸಹಸ್ರಾರು ವರ್ಷ ಶಿಕ್ಷೆ ಕೊಟ್ಟರು ಸಾಲದವ್ರಿಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಈ ಹಿನ್ನೆಲೆಯಲ್ಲಿ ಅವರನ್ನ ನಾವು ಟಾರ್ಗೆಟ್ ಮಾಡೋದು ನಿಜ.
ಸರಿ ಸರಿ, ಆ ಸಹಸ್ರಾರು ವರ್ಷಗಳ ಹಿಂದೆ ಮಾಡಿದಂಥವ್ರಿಗೆ ಆಗ ಆಗಿರುವಂಥದ್ದು ಈಗ ನಾವು ಹೇಳ್ತೀವಿ ನಮ್ಮ ಹಿಸ್ಟ್ರಿ ಅಂತ ಒಂದು ವಿಚಾರವನ್ನು ಹೇಳ್ತೀವಿ.
ಹ್ಮ್
ಇದು ನಮ್ಮ ಹಿಸ್ಟ್ರಿ. ನಾವೀಗ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿವಾದದಲ್ಲೂ ಕೂಡ ನಿಜವಾಗಿ ಹೇಳುವಾಗ, ಅಥವಾ ಒಂದು ಕುತುಬ್ ಮಿನಾರನ್ನು ತೋರಿಸುವಾಗ, ಒಂದು ತಾಜ್ ಮಹಲನ್ನು ತೋರಿಸುವಾಗ, ಒಂದು ಹಂಪಿಯನ್ನು ತೋರಿಸುವಾಗ, ಅವೆಲ್ಲವನ್ನು ಕೂಡ ನಾವೇನು ಹೇಳ್ತೀವಿ, ಹಿಸ್ಟ್ರಿ ಅದು ಪ್ರತಿಯೊಂದು ದೇಶಕ್ಕೂ ಇರಬೇಕಾಗಿರುವಂಥದ್ದು. ಹಂಪಿ ಮೇಲೆ ಅವರು ಆಕ್ರಮಣ ಮಾಡಿದ್ರು, ನಾವು ಅದನ್ನು ವಾಪಸ್ ಕಟ್ತೇವೆ, ಹಂಗಾಗಲ್ಲ. ಅದು ಸೇಮ್ ನಾನು ಹೇಳಿದ್ದು ಐದು
ಸರಿ ಸರ್, ಕರೆಕ್ಟ್, ನಿಜ ನಿಜ.
ಸರ್, ಅವೆಲ್ಲ ನಡೆದೋಗಿರುವಂತ
ಸಾವಿರ ವರ್ಷ
ನಡೆದು
ಕಥೆಗಳು.
ನಡೆದೋಗಿರೋ ಘಟನೆಗಳನ್ನ ಈಗ
ಘಟನೆ ಅದು ಮಾಡೋದ್ರಿಂದ
ಅದನ್ನೆಲ್ಲ ಈಗ ನಾವು ಮಾತಾಡಿ ಅದು
ನಾ
ಪ್ರಯೋಜನ
ಅಲ್ಲಿ
ಮಾತಾಡಿ ಏನು ಅಂತ
ಆಗೋದಿಲ್ಲ,
ಮಾಡಿರೋದನ್ನ ಇವಾಗ ಪನಿಷ್ಮೆಂಟ್ ಕೊಡಕ್ಕೆ ಇಲ್ಲ, ಅಲ್ಲಿ ಒಳ್ಳೇದ್
ಆಗಲ್ಲ,
ಆಗಲ್ಲ. ನಾನು ಅದೇ ನಾನು ನಾನು ಅದೇ ಹೇಳಿದ್ದು.
ಮಾಡಿರೋರ್ಗೆ ಈಗ ರಿವಾರ್ಡ್ ಕೊಡಕ್ ಆಗಲ್ವಲ್ಲ ನಾವು
ಈಗ we are Bhat ವಿಚಾರದಲ್ಲಿ ಅವರು ಪ್ರಭಾ ಬೆಳವಂಗಳ ಅವರ ಒಂದು ಸ್ಟೇಟಸ್ಗೆ
ಸರ್. ಬಟ್ ಆದ್ರೆ ಯಾವುದೇ ಒಂದು ಕಮ್ಯುನಿಟಿಗೆ, ಯಾರಿಗೆ ಒಂದು ಇಂಡಿವಿಜುವಲ್ಗೆ ನೋವಾಗುವ ಹಾಗೆ ಯಾರೂ ಮಾಡದೇ ಇರೋದು ಅಲ್ಲಲ್ಲ ಅಲ್ಲ, ಅದನ್ನ ನಾವು ಪ್ರತಿಯೊಬ್ರು ಪಾಲಿಸ್ಬೇಕು.
ಹ್ಮ್ ಅಲ್ಲ, ಅದ ಅದನ್ನ ಅದನ್ನೇ ನಾನು ಕೇಳೋದು, ಯಾರಿಗೂ ಆಗಬಾರದು ಸರ್. ನಾವು ಎಷ್ಟು ನಾವು
ಯಾರಿಗೂ ನೋವು ಮಾಡಬಾರ್ದು. ನೀವು ಯಾರೋ ನನ್ನ ತಾತ ಮಾಡಿರೋದಕ್ಕೆ ನನಗೆ ಯಾಕೆ ಹಿಡ್ಕೊಂಡ್ಬಂದು ನೀವು ಇದು ಮಾಡ್ತೀರಾ?
ಆ ಆ ಆ
ಅದು ತಾತ ಮಾಡಿದ್ದಷ್ಟೇ ಅಲ್ಲ, ಈಗ ನಡೀತಾ ಇರೋದು
ನಡೀತಾ ಇದೆ
ಅಲ್ಲ, ಈಗ ನಡಿಬಾರ್ದು, ಈಗ
ಪುರೋಹಿತಶಾಹಿಗಳಿಂದ ಇವತ್ತು ಆಗ್ತಿರೋದಕ್ಕೆ
ಅಲ್ಲ, ನಡೆಯುತ್ತಲ್ಲ ಸರ್,
ನಡಿಬಾರ್ದು, ಅಲ್ಲಲ್ಲ ಈಗ ನಡಿಬಾರ್ದು.
ನಡೀತಾ ಇರೋದಕ್ಕೆ ಹೇಳಿದಾರೆ ಅವರು. ಹೌದು,
ಈಗ ನಡಿ
ನಾನು ಹೇಳೋದಲ್ಲ, ಅವ್ರ ಹಿಸ್ಟ್ರಿ ಬಗ್ಗೆ ಮಾತಾಡಿದ್ದಕ್ಕೆ ನಾನು ಹೇಳಿ, ಇವತ್ತು ನಡೀತಾ ಇದ್ರೆ ಖಂಡಿತವಾಗಿ ಅದನ್ನ ನಾವು ತಗೊಂಡು ಅವ್ರಿಗೆ ಪನಿಷ್ ಮಾಡಬೇಕು, ಮಾಡಕ್ ಬಿಡಬಾರ್ದು.
ಅಲ್ಲ ಈಗ ಅಲ್ಲ
ಬಟ್ ಹಳೇದನ್ನ ನಾವು ಈಗ ತಗೊಂಡ್ ಬರೋದು ಸರಿಯಿಲ್ಲ.
ಅದು ಹಳೇದು ಯಾವುದೋ ಒಂದು ಕಾಲದಲ್ಲಿ ಆಗೋಯ್ ಆಗೋಯ್ತು, ಅದನ್ನ ಈ ನೆನೆಸ್ಕೊಂಡು ಹೇಳ್ತಿದೀವಿ ಅಂತ ಅಲ್ಲ. ಈಗ ನಡೀತಾ ಇರುವಂತಹ ಪುರೋಹಿತಶಾಹಿಗಳು ಹಿಂದೆ ಮಾಡ್ತಿದ್ದಂಥದಕ್ಕಿಂತ
ಅಲ್ಲ, ಖಂಡಿತ ಅಲ್ಲ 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 ಅದನ್ನ ನಾವು
ಇದನ್ನ ಕಂಟಿನ್ಯೂ ಮಾಡಿದ್ದಾರೆ
ಹೆಚ್ಚು ಹಿಂಸೆ ಕೊಡ್ತಾ ಇದ್ದಾರೆ.
ಒಪ್ಕೊಳಕ್ ಆಗಲ್ಲ.
ಕಂಟಿನ್ಯೂ ಮಾಡಿದ್ದಾರೆ
ಅಲ್ಲಲ್ಲ, ಅದನ್ನ ಒಪ್ಕೊಳಕ್ ಆಗಲ್ಲ.
ಕಂಟಿನ್ಯೂ ಮಾಡಿ
ಆ ಕಂಟಿನ್ಯೂ ಮಾಡಿದ ಕಾರಣಕ್ಕೋಸ್ಕರನೇ ಅವ್ರು ಅಷ್ಟು
ನಾನು ಹೇಳೋದು ಹಿಂದೆ ನಡೆದೋಗಿರೋದು ಇವ್ರು ಕುತುಬ್ ಮಿನಾರು
ಅಲ್ಲಲ್ಲ ನಿಜ
ವ್ಯಗ್ರವಾಗಿ ರಿಯಾಕ್ಟ್ ಮಾಡಿದ್ದಾರೆ.
ಇದ್ರದ್ದೆಲ್ಲ ಸ್ಟೋರಿ ಈಗ ಬೇಕಾಗಿಲ್ಲ.
ನಾನು ಹೇಳಿದೆ ಅದನ್ನೇ ನಾವು ಯಾಕೆ ಅಂತ ನಾನು ಹೇಳಿದ್ದು.
ಈಗ ನಡೀತಾ ಇರೋದನ್ನ ನಾವು,
ಅದಕ್ಕೆ ನಾನು ಹೇಳಿದ್ದು ನನಗೆ ಒಂದು ಇರುವಂಥ ಡೌಟ್, ಈಗ we are Bhat ಒಂದು ಹೆಣ್ಣುಮಗಳ ವಿಚಾರದಲ್ಲಿ ಆ ರೀತಿ ಹೇಳಿದರು ಅನ್ನುವಾಗ ನಾವು ಕೂಡ ಪ್ರತಿಯೊಬ್ಬರು ಹೇಳ್ತೀವಿ
ಪ್ರೆಸೆಂಟ್
ಈಗ ಖಂಡಿಸಲೇಬೇಕು.
ಇಲ್ಲ ಆ ರೀತಿ ಹೇಳಿ ಖಂಡಿಸಬೇಕು ಅದನ್ನು ಅಂತ.
ಹೌದು,
ಅದೇ ಪ್ರಭಾ ಬೆಳವಂಗಲ ವಿಚಾರದಲ್ಲಿ ಕೂಡ ನಾವು ಹಿಸ್ಟ್ರಿ ವಿಚಾರಕ್ಕೆ ಹೋದರೆ ಪೌರೋಹಿತಶಾಹಿ ಸಮಾಜ ಈಗ ಅಂತಂದ್ರೆ ಅದು ಎಲ್ಲಿ? ಆಗ ಅದು ಅವರ ಅವರನ್ನ ಒಂದು ಅವಮಾನಿಸಿದ ರೀತಿ ಅಲ್ವಾ, ಅವರೊಂದು ಒಂದು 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 ಸಮುದಾಯವನ್ನು ಅವಮಾನಿಸಿದ ರೀತಿ ಅಲ್ವಾ?
ಈಗ ಅವ್ರು ಆ ಕೆಲಸ ಮಾಡ್ತಾ ಇದ್ದಾರಲ್ಲ ಅವರು.
ಹ್ಮ್
ಇವಾಗ ಒಂದು ರಾಕೆಟ್ ಉಡಾವಣೆ ಮಾಡಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಜ್ಯೋತಿಷ್ಯ ನೋಡಿ, ಗಳಿಗೆ ನಕ್ಷತ್ರ ನೋಡಿ ಅದನ್ನು ಆರಿಸ್ಬೇಕಾದಿಲ್ಲ.
ಹ್ಮ್ ಹ್ಮ್
ಈಗ ಬೇರೆ ದೇಶಗಳಿಗೆಲ್ಲ ಆರಿಸ್ತಾರಲ್ಲ, ಅವ್ರೇನು ನೋಡೋದಿಲ್ಲ ಅದನ್ನು, ಅದೇಶ್ ಕಡೆ ಯಾರು ಹೋಗ್ತದಲ್ವ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಮ್ಮಲ್ಲೂ ಮಾಡ್ಬೇಕಾದಾಗ ಇವ್ರು ಯಾಕೆ ಬಂದಲ್ಲಿ ಇದನ್ನೆಲ್ಲ ಮಾಡಬೇಕು ಅಂದರೆ ಇದನ್ನ ತೊಗೊಂಡು ಜ್ಯೋತಿಷ್ಯ ನೋಡೋದು ಮತ್ತು ಇದು ನೋಡೋದು ಇವೆಲ್ಲ ಮಾಡ್ತಾರಲ್ಲ, ಅದು ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತ ಆಯ್ತಲ್ಲ.
ಹ್ಮ್
ಅದು ನಮ್ಮಂಥ ಶೂದ್ರಿಗೆಲ್ಲ
ಮೂಢನಂಬಿಕೆ,
ಅಲ್ಲ ಇತ್ ಅಲ್ಲ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಹೇಳೋರು ಕೇವಲ ಬ್ರಾಹ್ಮಣರು ಅಥವಾ ಮಾತ್ರ ಉಳಿದಿಲ್ಲ.
ಅನ್ಯಾಯ ಆಗ್ತಿದೆಯಲ್ಲ ಅದು. ಹ್ಮ್ ಅಲ್ಲ, ಇಲ್ಲ, ನಾವು ಬ್ರಾಹ್ಮಣರಂತೂ ಮಾಡಲ್ಲ,
ಬ್ರಾಹ್ಮಣರಂದಿಲ್ಲ ಅವರು.
ಅಲ್ಲ, ನಾನಂದಿದ್ದು ಪೌರೋಹಿತ್ಯ ಶಾಹಿ ನಾವು ಹೇಳ್ತೀವಲ್ಲ, ಶೂದ್ರರು ಕೂಡ ಇದ್ದಾರೆ ಈಗ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಹೇಳೋರು.
ಪುರೋಹಿತಶಾಹಿ ಅಂದಾಗ ಎಲ್ಲಾ ಜಾತಿಯಲ್ಲಿರೋ ಪುರೋಹಿತಶಾಹಿ. ಹೌದೌದು, ಕರೆಕ್ಟ್, ಹೌದೌದು. ಹ್ಮ್ ಎಲ್ಲಾ ಜಾತಿಯ ಪುರೋಹಿತಶಾಹಿಗಳು ಕೂಡ ಸಮಾಜಕ್ಕೆ ಕಂಟಕಪ್ರಾಯ.
ನನಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಸರ್,
ಓಕೆ
ಹ್ಮ್
ನಾವು ಕೇಳಕ್ ಹೋಗಿಲ್ಲ.
yes okay okay yes ವೀಕ್ಷಕರೇ, ಈಗ ನಮ್ಮ ಮತ್ತೊಬ್ಬರು ಅತಿಥಿ ಜಾಯ್ನ್ ಆಗಿದ್ದಾರೆ, ನಿವೃತ್ತ D G P L Revanasiddaiah ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಾವು ಚರ್ಚೆ ಮಾಡ್ತಾ ಇದ್ವಿ ಈ ಗೂಂಡಾ ಕಾಯ್ದೆಗೆ ಕೆಲವು ತಿದ್ದುಪಡಿ ತಂದ I T act ಮತ್ತು ವಿಶೇಷವಾಗಿ ಕಾಪಿರೈಟ್ ಆ್ಯಕ್ಟ್ಗೆ ತಿದ್ದುಪಡಿ ತಂದ ಕಾರಣದಿಂದಾಗಿ ಅದು ಹೇಗಿದೆ ಅಂತಂದರೆ, ಇಲ್ಲೊಂದು ವಿಚಾರ ಬರುತ್ತೆ ಸರ್.
ಈ ದೃಶ್ಯ ಹಾಗೂ ಧ್ವನಿ ಮುದ್ರಿಕೆ ನಕಲು ಮಾಡೋದು. ಈ ಸ್ಟೇಟಸ್ ಹೇಗಿರುತ್ತೆ ಅಂತಂದರೆ, ಸಾಮಾಜಿಕ ತಾಣ ಹೇಗಿರುತ್ತೆ ಅಂತಂದರೆ, ಒಂದು ಬುಕ್ ನಿಮಗೆ ಇಷ್ಟ ಆದರೆ ಮಾತ್ರ ಓದ್ಬೋದು, ಬುಕ್ಕನ್ನು ಖರೀದಿ ಮಾಡಿ ನೀವು ಓದ್ತೀರಿ. ಬಟ್ ಇಲ್ಲಿ ಹಾಗಲ್ಲ, ನೀವು ಪ್ರತಿಯೊಬ್ಬ ಫ್ರೆಂಡ್ ಲಿಸ್ಟಲ್ಲಿ ಯಾರಿದ್ದಾನೆ ಅಥವಾ ಯಾರೋ ನಮ್ಮ ಫ್ರೆಂಡ್ ಅಲ್ಲದವನನ್ನ ನಮ್ಮ ನಮ್ಮ ಫ್ರೆಂಡ್ ಅಲ್ಲ ಆತ, ಅವ ಏನೋ ಸ್ಟೇಟಸ್ ಬರೆದಿರ್ತಾನೆ, ಆತನ ಆತನ ಗೆಳೆಯ ಒಬ್ಬ ಇರ್ತಾನೆ, ಅವ ನಮ್ಮ ಗೆಳೆಯ, ಅವ ನಮಗೆ ಅಟ್ಯಾಚ್ ಮಾಡಿರ್ತಾನೆ.
ಅವನು ಕಳಿಸ್ಬೋದು
ಇದು ಈ ರೀತಿ ಕಳಿಸೋದು ಕೂಡ ಅಪರಾಧ ಅಂತ ಆದ್ರೆ ನಾಳೆ ಏನಾಗ್ಬೋದು ಅಂತ ನಾನು ಕೇಳುವಂತ ಪ್ರಶ್ನೆ ಸರ್ ಇದು.
ಇಲ್ಲ, ಅಪರಾಧವನ್ನು ಅದರ ತೀವ್ರತೆಯನ್ನು, ಯಾವ ಯಾವ ಅಪರಾಧದ ಕಲಂಗಳು ಅದಕ್ಕೆ ಅನ್ವಯಿಸ್ತವೆ ಅನ್ನೋದನ್ನು ಅಳೆಯುವಾಗ ತುಲ ತುಲನಾತ್ಮಕವಾಗಿ ಮಾಡಬೇಕಾಗುತ್ತೆ.
ಓಕೆ
ಸಾಕ್ಷ್ಯಾಧಾರಗಳ ಮೇಲೆ ಬರಬೇಕಾಗುತ್ತೆ. ಈ ಕಾಪಿರೈಟ್ ಆ್ಯಕ್ಟನ್ನು ದುರ್ಬಳಕೆ ಮಾಡಿಸಿಕೊಂಡು ಇಡೀ ಇಂಡಸ್ಟ್ರಿನೇ ಹಾಳು ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದ್ದು ಉಂಟು.
ಹ್ಮ್ ಹ್ಮ್ ಅಲ್ಲ, ಅದು ಒಂದು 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 ಕಾಲಘಟ್ಟದಲ್ಲಿ ಇಂಡಸ್ಟ್ರಿಗಿತ್ತು.
ಅದು ಅಂತಹ ಅನನು ಅಂತಹ ತೀವ್ರವಾದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ಡ್ರೆಕೋನಿಯನ್ ಲಾಸ್ ಅಂತ ಏನಿವೆ ಅವನ್ನು ಮಾಡಿರೋದು.
ಓಕೆ
ಸಣ್ಣ ಪುಟ್ಟ ಪ್ರಕರಣಗಳಿಗೆ ಸಾಮಾನ್ಯವಾದ ಕಾನೂನಿದೆ, ಆದರೆ ಇದು ಒಂದು ಒಂದು ವಿಶೇಷವಾದ ಗಟ್ಟಿಯಾದ ಒಂದು ಸಂದೇಶವನ್ನು ಕಳಿಸಬೇಕು ಸಮಾಜಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಂತಹವರು ಇದನ್ನೇ ಮಾಡಿ ಇದನ್ನೇ ಸಮಾಜವನ್ನು ಹಿಂಡಿ ಹೀರ್ತಕ್ಕಂಥವ್ರು ಇದ್ದಾರಲ್ಲ, ಅವರನ್ನು ನಾವು ಹದ್ದುಬಸ್ತಿಗಿಡಬೇಕಾಗಿದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಕಾನೂನು ಸಾಗಲು ಸಾಲೋದಿಲ್ಲ.
ಹ್ಮ್ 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 ಹ್ಮ್
ಸರ್. ಇದು ಇದು ಯಾಕೆ ಬಂತು ಅನ್ನೋದು ಇಂಪಾರ್ಟೆಂಟು.
ಆದ್ದರಿಂದ ಅವರಿಗೆ ಒಂದು ವಿಶೇಷವಾದ
ಎಸ್
ಈಗ ಈ ಕಾನೂನನ್ನ ಯಾಕೆ ಈ ಮಟ್ಟಕ್ಕೆ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್.
ಅಲ್ಲ, ಮಾಧ್ಯಮ ಕೂಡ ಅದನ್ನು ಒತ್ತಾಯ ಮಾಡಿದೆ, ಜನಸಾಮಾನ್ಯರು ಒತ್ತಾಯ ಮಾಡಿದ್ದಾರೆ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲಿ ಅದು
ಅದನ್ನೇ ಹೇಳಿದ್ವಿ ನಾವು ಫಸ್ಟ್ ಟೈಮ್.
ಹೌದೌದು.
ಹಾ ಅದು ಇಂಪಾರ್ಟೆಂಟು. ಅದ್ರಲ್ಲಿ ನೀವು ಯಾವುದೋ ಈ ಸಣ್ಣ ಪುಟ್ಟದ್ದು ಬೇಕಾ ಬೇಡವಾ ಅಂತ ಕೇಳಿದ್ರೆ
ಅಲ್ಲ, ನಾನು ಹಂಗೆ ಹೇಳಿದ್ದಲ್ಲ, ಸಣ್ಣ ಪುಟ್ಟ ಅನ್ನೋ ವಿಚಾರಗಳು ಹೇಗಾಗುತ್ತೆ ಅನ್ನುವಾಗ ಈ ಕಾನೂನಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಯಾರು ಅದನ್ನ ಬಲವಾಗಿ ಪ್ರತಿಪಾದಿಸ್ತಾರೋ ಯಾಕಾಗಬಾರ್ದು, ಕಾನೂನಲ್ಲಿ ಈ ರೀತಿ ಇದೆ
ಅಲ್ಲ ಸರ್. ಈಗ ತಾವು ಹೇಳಿದ್ರಿ ಗೊತ್ತಿಲ್ಲದೆ ಎಲ್ಲೋ ಒಂದ್ ಕಡೆ ಆಗೋದನು ಬೇಕು ಅಂತೇಳಿ ಇದನ್ನೇ ಮಾಡೋದಕ್ಕೂ ವ್ಯತ್ಯಾಸ ಇಲ್ವಾ ಸರ್?
ಇದೆ ಇದೆ
ನೀವು ಕೇಳ್ತಾ ಇರೋದು ಗೊ
ಅಲ್ಲ, ಪೊಲೀಸರು ಮೊದಲು ಅದನ್ನೆಲ್ಲ ನೋಡಿ ಅವ್ರು ವರದಿ ಕೊಟ್ಟ ಮೇಲೆ ಅನ್ನೋ ಮಾತು ಅವರೇ ಹೇಳಿದ್ದಾರೆ.
ಹೌದು.
ಅಲ್ಲಲ್ಲ, so it is only by ಚಾನ್ಸ್ ಆಗೋದಕ್ಕೂ ಇದನ್ನೇ ಮಾಡ ಕೂತು ಮಾಡೋವನಿಗೂ ವ್ಯತ್ಯಾಸ ಇದೆ
ಯಾಕೆ ಒಂದೇ ಸಾರಿ ಯಾರು ಮಾಡಲ್ಲ.
ಅಲ್ಲ, ಓಕೆ, ಎಸ್ ಎಸ್ ವೀಕ್ಷಕರಿಗೆ ಒಂದು ನಾವು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ ನಂತರ ನನ್ನ ಒಂದು ಮುಖ್ಯವಾದ ಪ್ರಶ್ನೆ ಇರೋದು, ಸಾಮಾಜಿಕ ತಾಣವನ್ನು ಸಾಕಷ್ಟು ಮಂದಿ ಈ ಇತ್ತೀಚಿನ ದಿನಗಳಲ್ಲಿ ಯೂಸ್ ಮಾಡ್ತಾರೆ, ಸಾಕಷ್ಟು ಮಾಹಿತಿಗಳು ಅದರಿಂದ ಪರಸ್ಪರ ವಿನಿಮಯ ಆಗುತ್ತೆ. ಆದರೆ ಆ ಸಾಮಾಜಿಕ ತಾಣವನ್ನು ಬಳಸುವವರಿಗೆ ಗೂಂಡಾ ಕಾಯ್ದೆ ಈ ರೀತಿ ಬಂದಿದೆ ಅನ್ನೋದು ಗೊತ್ತಿದೆಯಾ? ಅವ್ರಿಗೆ ಅದು ಏನೂ ಗೊತ್ತಿರೋದಿಲ್ಲ, ಅವರು ಅದನ್ನು ಬಳಸ್ತಾ ಇರ್ತಾರೆ. ಹಾಗಿದ್ರೆ ನಾಳೆ ಆತನ ವಿರುದ್ಧ ಕ್ರಮ ಕೈಗೊಳ್ಳುವ ಕ್ರಮ ಕೈಗೊಳ್ಳುವಂಥ ಅಥವಾ ಶಿಕ್ಷೆಗೆ ಗುರಿಯಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ವಿಚಾರದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಬೇಕು. ಒಂದು ಕಡೆ ಗೂಂಡಾ ಕಾಯ್ದೆಗೆ ತಿದ್ದುಪಡಿ ತಂದು ನಾಳೆ ಫೇಸ್ಬುಕ್ ಅಲ್ಲಿ ಆ ಬಳಸ್ತಾ ಇರೋ ನನ್ಗೆ ಗೊತ್ತಾಗಿಲ್ಲ ಇದು ಏನ ಏನು ಚೇಂಜಸ್ ಆಗಿದೆ ಅಂತ.
ಈಗ ಈಗ
ಅಲ್ಲ, ಫೇಸ್ಬುಕ್ ಅಲ್ಲೇ ಇದನ್ನ ಅಪ್ಲೋಡ್ ಮಾಡೋಣ, ಈ ತರ
ಹೌದು,
ಅಲ್ಲ, ಈಗ ಇದನ್ನ
ಕಾನೂನು ಬಂದಿದೆ.
ಬನ್ನಿ.
ನೋಡ್ತಿರೋರೇ ತಿಳ್ಕೊತಾರೆ,
ಈಗ ಈ Ignorance of law is no excuse.
ಹೌದು,
Yes, ಖಂಡಿತ.
ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ಕಾನೂನು ಜಾರಿಗಿದೆ ಅನ್ನೋದು ಒಳ್ಳೆ ಬಹಳ ಪ್ರಚಲಿತವಾಗಿರ್ತಕ್ಕಂಥ ವಿಷಯ.
ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರಿ ಸರ್ ತಾವು, ನಿಜ ಅದು.
ಎಸ್
ಹಾಗಾಗಿ ನಾವು ಈ ಫೇಸ್ಬುಕ್ಕನ್ನು ಯೂಸ್ ಮಾಡಿ ಬೇರೆಯವ್ರಿಗೆ ಅದನ್ನು ಪ್ರಸಾರ ಮಾಡ್ತಕ್ಕಂಥ ಚಾಲು ಚಕ್ ಚಕ್ಕಿತೆ ಇದೆ. ಆದರೆ ಅದು ಯಾವ ಕಾನೂನಿನ ಅಡಿಯಲ್ಲಿ ನಾವು ಮಾಡಬಹುದು ಎನ್ನುವುದು ಅರಿವಿಲ್ಲದೆ ಇದ್ದರೆ ಅದಕ್ಕೆ ಅವರು ಅನುಭವಿಸ್ಬೇಕಾಗ್ತದೆ.
ಎಸ್ ಓಕೆ, ನಾನು ಲಲಿತಾ ನಾಯ್ಕ್ ಅವರು ಕೂಡ ಇದ್ದಾರೆ, ಅವ್ರ ಹತ್ರನೂ ಕೂಡ ಸಾಕಷ್ಟು ವಿಚಾರಗಳನ್ನು ನನಗೆ ಕೇಳಲಿಕ್ಕಿದೆ ಒಂದು ಬ್ರೇಕ್ ಆದಮೇಲೆ.